ವಿನಂತಿಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ.
ಇಲ್ಲಿ ಅವರ ಒಂದು ಚಿಂತನೆಯನ್ನು ಮಾಡಬೇಕಾಗಿರೋದು ನಮ್ಮೆಲ್ಲರ ಅವಶ್ಯಕತೆ. ಇವತ್ತು ನೋಡ್ತಿರ್ತೇವೆ, ಸಿದ್ದಿ ಜನಾಂಗ, ಸೋಲಿಗ ಜನಾಂಗ, ನಮ್ಮ ಭಾಗದಲ್ಲಿರ್ತಕ್ಕಂಥ ಗೊಂದೂಳು ಜನಾಂಗ, ಅವರು ನಿಜವಾಗ್ಲೂ ಸುಂದರ ಬದುಕನ್ನು ಮಾಡತಕ್ಕಂಥವ್ರು.
ಈ ಬುಡಕಟ್ಟು ವಿಶ್ವ ಬುಡಕಟ್ಟು ಜನಾಚರಣೆ ಒಂದು ದಿನಾಚರಣೆ ತಮ್ಮೆಲ್ಲರ ಎದುರಿಗೆ ಆಚರಣೆ ಮಾಡಲಿಕ್ಕೆ ಒಂದು ವಿಶೇಷವಾದ ಕಾರಣ ಇದೆ. ತಾವೆಲ್ಲ ಮುಂದಿನ ಸಮಾಜದ ಭವಿಷ್ಯತ್ತಿನ ನಾಗರಿಕರು. ಈ ಬುಡಕಟ್ಟು ಜನ ಅಂದ್ರೆ ಯಾರು? ಬುಡಕಟ್ಟು ಜನರಂದ್ರೆ ಇಡೀ ವಿಶ್ವದಲ್ಲಿ ತೊಂಬತ್ತು ಪ್ರಮುಖವಾದ ತೊಂಬತ್ತು ದೇಶಗಳಲ್ಲಿ, ವಿಶೇಷವಾಗಿ ನಮ್ಮ ದೇಶದಲ್ಲಿ ಹೆಚ್ಚಿನ ಬುಡಕಟ್ಟು ಸಂಖ್ಯೆಯ ಜನರನ್ನು ನಾವು ಕಾಣ್ತೇವೆ. ಬುಡಕಟ್ಟು ಜನರಂದ್ರೆ ಸಮಾಜದ ಮುಖ್ಯವಾಹಿನಿಯಿಂದ ದೂರ ಇದ್ದು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದು ತಮ್ಮದೇ ಆದಂತಹ ವಿಶಿಷ್ಟವಾದ ಶ್ರೀಮಂತಿಕೆಯ ಸಂಸ್ ಒಂದು ಸಂಸ್ಕಾರ, ಒಂದು ಸಾಂಸ್ಕೃತಿಕ ನೆಲೆಗಟ್ಟನ್ನು ಹೊಂದಿರುವಂತಹ ಒಂದು ವಿಶಿಷ್ಟ ಜನಾಂಗವನ್ನ ನಾವು ಬುಡಕಟ್ಟು ಜನಾಂಗ ಅಂತ ಕರಿತೇವೆ. ಈ ಬುಡಕಟ್ಟು ಜನಾಂಗ ಇವರ ವೈವಿಧ್ಯತೆಗಳು, ಈ ಬುಡಕಟ್ಟು ಜನರ ಆಚಾರ ವಿಚಾರಗಳ ಬಗ್ಗೆ ಸವಿಸ್ತಾರವಾಗಿ ನಮ್ಮ ನಮ್ಮ ಡಿಗ್ರಿ ಕಾಲೇಜು ಪ್ರೊಫೆಸರ್ ಆದಂತ ರವಿ ಅರಳಿಯವರು ತಮಗೆಲ್ಲ ಸವಿಸ್ತಾರವಾಗಿ ತಿಳಿಸ್ತಾರೆ. ಈ ನಮ್ಮ ಭಾರತದಲ್ಲಿ ಮೂರು ರಾಜ್ಯಗಳಲ್ಲಿ ಹೆಚ್ಚು ಬುಡಕಟ್ಟು ಜನರು ಕಂಡು ಬರ್ತಾರೆ. ನಮ್ಮ ಹಿಮಾಚಲ ಪ್ರದೇಶ, ಜಾರ್ಖಂಡ್, ಮಿಜೋರಾಂ, ಈ ಉತ್ತರ ಭಾರತದ ರಾಜ್ಯಗಳಲ್ಲಿ ಹೆಚ್ಚು ಜನ ಕಂಡು ಬರ್ತಾರೆ. ಇನ್ನು ನಮ್ಮ ಕರ್ನಾಟಕದಲ್ಲಿ ಬುಡಕಟ್ಟು ಜನ ಕಂಡು ಬರುವಂತ ಪ್ರಮುಖವಾದ ಜಿಲ್ಲೆಗಳಂದ್ರೆ ನಮ್ದು ಕೊಡಗು, ಚಾಮರಾಜನಗರ, ಚಿಕ್ಕಮಗಳೂರು. ಇಲ್ಲಿ ನಾವು ಸೋಲಿಗರು, ಜೇನು ಕುರುಬ, ಕಾಡು ಕುರುಬ, ಈ ರೀತಿ ಸಿದ್ದಿ ಅನ್ನುವಂತ ಅನೇಕ ಬುಡಕಟ್ಟು ಜನರನ್ನು ಕಾಣ್ತೀವಿ. ಅವರು ಸಮಾಜದ ಒಂದು ಅಭಿವೃದ್ಧಿ ಹೊಂದಿದ ಒಂದು ಸಮಾಜ ಅಂತ ಹೇಳಿದ್ರೆ ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಿರಬೇಕು, ಅವರು ಶಿಕ್ಷಣವಂತರಾಗಿರ್ಬೇಕು, ಸಾಮಾಜಿಕವಾಗಿ ಅಭಿವೃದ್ಧಿ ಹೊಂದಿರಬೇಕು, ಸಮಾಜದ ಎಲ್ಲ ಚಟುವಟಿಕೆಗಳಲ್ಲಿ ಅವರು ಪಾಲ್ಗೊಳ್ತಿರ್ಬೇಕು. ಹಾಗೆ ಆರ್ಥಿಕವಾಗಿ ಕೂಡ ಅವರು ಸಬಲರಾಗಿರ್ಬೇಕು. ಆದ್ರೆ ಅವರು ಈ ಮೂರು ಅಭಿವೃದ್ಧಿಗೆ ಪೂರಕವಾದ ಅಂಶಗಳನ್ನ ಅಷ್ಟು ಅಳವಡಿಸಿಕೊಳ್ಳದೆ ಇನ್ನೂ ಬುಡಕಟ್ಟು ಜನರು ಅಂತೇಳಿ ಕರೆಸ್ಕೊಳ್ತಾ ಇದ್ದಾರೆ. ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಆ ಬುಡಕಟ್ಟು ಜನರ ಸಾಂಸ್ಕೃತಿಕ ಭಾವನೆಗಳನ್ನ ಗೌರವಿಸುವುದರ ಜೊತೆಗೆ ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತರುವಂತ ಕೆಲಸ ನಾವೆಲ್ಲ ಮಾಡ್ಬೇಕಾಗಿದೆ. ಅದರ ಬಗ್ಗೆ ನಾವು ನೀವೆಲ್ಲ, ನೀವು ಮಕ್ಕಳು ಕೂಡ ಆ ಬುಡಕಟ್ಟು ಜನರ ಅಧ್ಯಯನ, ತಮಗೆ ದೊರೆತಂತ ಶಾಲೆಯಲ್ಲಿ ದೊರೆತಂತ ಪುಸ್ತಕಗಳನ್ನು ತೆಗೆದುಕೊಂಡು ಬುಡಕಟ್ಟು ಜನರ ಅವರ ವೈವಿಧ್ಯತೆಗಳು, ಆಚರಣೆಗಳು, ಅವರ ಅಭಿವೃದ್ಧಿಗೆ ನಾವು ಏನು ಮಾಡಬಲ್ಲೆವು ಅನ್ನುವಂಥದ್ದು ಹಲವಾರು ರೀತಿಯಲ್ಲಿ ಕೂಡ ತಾವು ವಿಚಾರ ಮಾಡ್ಲಿಕ್ಕೆ ಶಕ್ತರಾಗಿದ್ದೀರಿ. ಅದಕ್ಕೆ ನಮ್ಮ ರವಿ ಅರಳಿಯವರು ಅದರ ಬಗ್ಗೆ ಸವಿಸ್ತರವಾಗಿ ಮಾತಾಡ್ತಾರೆ. ಈ ಕಾರ್ಯಕ್ರಮದಲ್ಲಿ ನನಗೆ ನಮ್ಮ ಅಧ್ಯಕ್ಷರಾದಂತ ಔಜಿಯವರು ವಿಶೇಷವಾಗಿ ಇಲ್ಲಿ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯಗಳನ್ನು ಧನ್ಯವಾದಗಳನ್ನು ಸಲ್ಲಿಸಿ, ಹಾಗೆ ನಮ್ಮ ಕಾರ್ಯದರ್ಶಿಯವರಾದಂತಹ ಜಗತ್ ಮಾದರ್ ಅವರಿಗೂ ಹಾಗೂ ಅವರ ಇಡೀ ತಂಡಕ್ಕೆ ಧನ್ಯವಾದಗಳನ್ನು ಅರ್ಪಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ದೇವರನ್ನ ಆರಾಧನೆ ಮಾಡ್ಕೋತ ದೇವರನ್ನ ಭಕ್ತಿಯಿಂದ ಪೂಜಿಸುತ್ತ ಏನೇ ಅನ್ಯಾಯ ಆಗಲಿ ಇವತ್ತು ಅನ್ಯಾಯ ಆಗದೇ ಇರಲಿ ಎಲ್ಲಾನು ಬಿಡೋದು ಭಗವಂತನ ಮೇಲೆ. ಯಾಕಂದ್ರೆ ನಾವು ಮಾಡುವಂತ ನ್ಯಾಯನೇ ಬೇರೆ ಅದ, ಆ ಪರಮಾತ್ಮ ಮಾಡುವಂತ ನ್ಯಾಯನೇ ಬೇರೆ ಅದ. ಅದಕ್ಕೆ ಅವನ ನ್ಯಾಯ ಶ್ರೇಷ್ಠ. ಅದ್ರ ಸಲುವಾಗಿ ಆ ಇರುವ ತನಕ ಸಂಸಾರ ಚಲೋ, ಸತ್ತ ಬಳಿಕ ಸುಡಗಾಡ ಚಲೋ. ಆ ಇರುವ ತನಕ ಸಂಸಾರ ಚಲೋ, ಸತ್ತ ಬಳಿಕ ಸುಡಗಾಡ ಚಲೋ. ಕರ್ಮ ಬಿಟ್ಟು ತಾ ಧರ್ಮ ಹಿಡಿದರ, ಕರ್ಮ ಬಿಟ್ಟು ತಾ ಧರ್ಮ ಹಿಡಿದರ ಸ್ವರ್ಗದಾಗ ಇರವುದು ಚಲೋ. ಏ ಕರ್ಮ ಬಿಟ್ಟು ತಾ ಧರ್ಮ ಹಿಡಿದರ ಸ್ವರ್ಗದಾಗ ಇರವುದು ಚಲೋ. ಏ ಹಡದ ತಾಯಿಯ ಮಾಯಾ ಚಲೋ, ಹಡದ ತಾಯಿಯ ಮಾಯಾ ಚಲೋ, ಯದಿ ಹಾಲ ಧ್ಯೇಯಕ ಚಲೋ. ಹಡದ ತಾಯಿಯ ಮಾಯಾ ಚಲೋ, ಯದಿ ಹಾಲ ಧ್ಯೇಯಕ ಚಲೋ. ತಾಯಿ ಮಾತ ಕೇಳಾರದೆ ಹೋದರ ಈ ಪುಣ್ಯ ಭೂಮಿ ಮ್ಯಾಗ, ತಾಯಿ ತಂದೆ ಮಾತ ಕೇಳಾರದೆ ಹೋದರ ಮುಂದೆ ಕಾರ್ಯ ಆಗೋದಿಲ್ಲ ಚಲೋ. ಏ ತಾಯಿ ತಂದೆ ಮಾತ ಕೇಳಾರದೆ ಹೋದರ ಮುಂದೆ ಕಾರ್ಯ ಆಗೋದಿಲ್ಲ ಚಲೋ.
ಏ ಮೀಸಿ ಇದ್ದರ ಮಕ್ಕ ಚಲೋ, ಮೀಸಿ ಇದ್ದರ ಮಕ್ಕ ಚಲೋ, ಕುಚಾವಿದ್ದರ ಹೆಣ್ಣ ಚಲೋ.
ಹುಷಾರಿದ್ದರ ಎನ್ನ ಚಲೋ.
ಅದಕ್ಕ ಎಲ್ಲ ಮಕ್ಕಳಿಗೆ ಆದ್ರೂ ಸುಧಾ ವಿನಂತಿ ಅದ, ಮುಂದಿನ ಪೀಳಿಗೆಗೆ ತಾಯಿ ತಂದೆಗೆ ಬಟ್ಟ ಬರಬಾರದಂದ್ರೆ ಏನು ಮಾಡಬೇಕು?
ಏನ್ ಮಾಡ್ಬೇಕಾಗಿತ್ರಿ?
ಮಕ್ಕಳಿಗೆ ಶಿಕ್ಷಣ ಎಷ್ಟು ಮಹತ್ವದ, ಅದರ ಜೊತೆ ಸಂಸ್ಕಾರನೂ ಅಷ್ಟೇ ಮಹತ್ವದ.
ಹೌದು.
ಅದಕ್ಕೆ ವಿನಂತಿವಾಗಿ ಹೇಳ್ತೀವಿ, ತಾಯಿ ತಂದೆಗೆ ಬಟ್ಟ ಬರೋದಿಲ್ಲ, ತಾಯಿ ತಂದೆಗೆ ಬಟ್ಟ ಬರೋದಿಲ್ಲ, ಗಂಡನ ಮನೆಗೆ ಹೋಗದು ಚಲೋ.
ಆಹಾ. ಆಹಾ.
ಏ ತಾಯಿ ತಂದೆಗೆ ಬಟ್ಟ ಬರೋದಿಲ್ಲ, ಗಂಡನ ಮನೆಗೆ ಹೋಗದು ಚಲೋ. ಏ ಕಳ್ಳ ಮನುಷ್ಯಗ ಕತ್ತಲ ಚಲೋ, ಬ್ಯಾನಿ ಇದ್ದವನಿಗೆ ಬಿಸಲ ಚಲೋ. ಕಳ್ಳ ಮನುಷ್ಯಗ ಕತ್ತಲ ಚಲೋ, ಬ್ಯಾನಿ ಇದ್ದವನಿಗೆ ಬಿಸಲ ಚಲೋ.
ಆ ಬ್ಯಾನಿ ಇದ್ದವನಿಗೆ ಬಿಸಲ ಚಲೋ.
ಏ ಹಿಂದ ಮುಂದ ಅವ ತಿಳಿದು ನೋಡೋದಿಲ್ಲ, ಹುಲ್ಲ ಕೊಯ್ಯವನಿಗೆ ಹುಣ್ವಿ ಚಲೋ. ಏ ಹಿಂದ ಮುಂದ ಅವ ತಿಳಿದು ನೋಡೋದಿಲ್ಲ, ಹುಲ್ಲ ಕೊಯ್ಯವನಿಗೆ ಹುಣ್ವಿ ಚಲೋ. ಏ ಚಾಂದ ಕೋಟಿ ಊರ ಆದ ಚಲೋ, ಪುಂಡ ಬಡೆ ಸೈಬನ ಪೌಳಿ ಚಲೋ.
ಸಾಹೇಬನ ಪೋಳಿ ಚಲೋ.
ಚಾಂದ ಕೋಟಿ ಊರ ಆದ ಚಲೋ, ಪುಂಡ ಬಡೆ ಸೈಬನ ಪೌಳಿ ಚಲೋ.
ಸಾಹೇಬನ ಪೋಳಿ ಚಲೋ.
ಅದಕ್ಕೆ ಹೇಳ್ತಾರು, ಕಂದ ಗುಡುಲಾಲ ಹಿಂಗ ಹೇಳತಾರ, ಆ ಕಂದ ಗುಡುಲಾಲ ಹಿಂಗ ಹೇಳತಾರ, ಇರು ತನಕ ಅನುಭವದೊಳಗ ಹಾಡದು ಚಲೋ.
ಏನ್ ಹೇಳ್ತಾರೆ? ಆಹಾ. ಹೌದು. ಹಾ.
ಇರುವ ತನಕ ಸಂಸಾರ ಚಲೋ, ಸತ್ತ ಬಳಿಕ ಧರ್ಮ ಹಿಡಿದರ ಸ್ವರ್ಗದಾಗ ಇರುವುದು ಚಲೋ. ನಾನು ನನ್ನ ದುನಿಜ ಇಲ್ಲ ಯಾವುದು. ಆ ನಾನು ನನ್ನದು ನಿಜ ಇಲ್ಲ ಯಾವುದು, ನಾನು ಅದ್ಯಾಕು. ಗುರು ಕೊಟ್ಟ ಕಾಲಕ್ಕೆ ಅರಿವಿನ ಜನ್ಮಕ್ಕೆ ಬಂದ ಬಳಿಕ ಗರ್ವ ಅಹಂಕಾರ ನಮಗೆ ಯಾಕು? ಆ ಅಹಂಕಾರ ಎಂಬುದು ಹರಿಹರ ಬ್ರಹ್ಮಗ ಬಿಟ್ಟಿಲ್ಲ, ಈ ಮಾನು ಮನುಜನಿಗೆ ಯಾಕು? ನಾರಿ ಹರಿ ಬ್ರಹ್ಮರು ಕೆಟ್ಟರು ಸುಮ್ಮ ಶರಣನಬೇಕು.